ಹಣ ಕಳೆದುಕೊಂಡ ವಯೋವೃದ್ಧೆಗೆ ಮರಳಿ ಕೊಟ್ಟ ಮಾನವೀಯತೆ ಮೆರೆದ ಸಮಾಜ ಸೇವಕ ರವಿ ಮಾದರ್.
ಈ ದಿವಸ
ಬೆಳಗಾವಿ ಜಿಲ್ಲೆ khanapur ತಾಲೂಕಿನ ಹರೂರಿ ಗ್ರಾಮದ ಶಾರದಾ ಮಾರುತಿ ಗೋದಳ್ಕರ್ ಎಂಬ ವಯೋವೃದ್ಧ ಮಹಿಳೆ khanapur ಪಟ್ಟಣದಲ್ಲಿ ಎಂಟು ಸಾವಿರ ಹಣ ಹಾಗೂ Aadhaar card, bank passbook, PAN card, ration card ಮುಂತಾದ ದಾಖಲೆಗಳಿರುವ ಕೈಚೀಲವನ್ನು ಕಳೆದುಕೊಂಡಿದ್ದರು.
ಮಾದಾರ್ ಜೊತೆಗೆ ಹೋಗ್ತಿರ್ಬೇಕಾದ್ರೆ ಅವರಿಗೆ ಎಂಟು ಸಾವಿರ ರೂಪಾಯಿ ದುಡ್ಡು ಒಂದು ಮತ್ತು Aadhaar card, PAN card, A T M,
ಅದು ಸಮಾಜ ಸೇವಕ ದಲಿತ ಮುಖಂಡ ರವಿ ಮಾದರ್ ಅವರಿಗೆ ಸಿಕ್ಕಿತ್ತು.
ಅವರು
ಅದನ್ನು ಇಂದು khanapur police ಠಾಣೆಗೆ ತಂದು ಸಂಬಂಧಪಟ್ಟವರಿಗೆ ತಲುಪಿಸಲು ಹೇಳಿ ಮಾನವೀಯತೆ ಮೆರೆದಿದ್ದಾರೆ.
ಈ ಐಡೆಂಟಿ ಕಾರ್ಡ್ ಅವ್ರ ಪುಣ್ಯಕ್ಕೆ
ಪಿಐ ಮಂಜುನಾಥ್ ನಾಯ್ಕ್ ಅವರು ಇವರ ಈ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿ ಸಾರ್ವಜನಿಕರು ಇಂಥ ಕೆಲಸ ಮಾಡಿ ಮಾದರಿ ಆಗಬೇಕೆಂದು ಹೇಳಿದರು.
ಮಾಧವ್ರವ್ರು ಇವತ್ತೇನು ಇದೊಂದು ಒಳ್ಳೆಯ
ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಗಡಿನಾಡು ಹಿತರಕ್ಷಣಾ ವೇದಿಕೆ ತಾಲೂಕಾ ಅಧ್ಯಕ್ಷ ರಾಜು ಖಾತೇದಾರ್ ಅವರು ರವಿ ಮಾದರ್ ಅವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಉದಾಹರಣೆ, ಪೊಲೀಸ್ ಸ್ಟೇಷನ್ಗೆ ಹಾಜರುಪಡಿಸಿದ್ರೆ
ಪ್ರತಿನಿಧಿ Nagappa Dumnahalli, eighty five news box Kannada.
ವ್ಯವಸ್ಥೆ ಆಗ್ತೈತಿ, ಒಂದು ಖುಷಿ ಸಿಗ್ತೈತಿ ಅಂತ ಹೇಳ್ತಾ ಈ ಒಳ್ಳೆ ಕಾರ್ಯ ಮಾಡಿದಂಥ ನಮ್ಮ ಮಾಧವರವರಿಗೆ ನಮ್ಮ ಠಾಣೆ ವತಿಯಿಂದ ಮತ್ತು ನನ್ನ ವೈಯಕ್ತಿಕ ವತಿಯಿಂದ ಇವರಿಗೆ ಹಾರ್ದಿಕ ಶುಭಕಾಮನೆ.
ನಮ್ಮ ಆತ್ಮೀಯರಾದಂಥ ರವಿ ಮಾದರವರು ಬಜಾರ ತಿರುಗಾಡ್ಬೇಕಾದ ಟೈಮ್ದಾಗ ಒಬ್ಬರದ್ದು ಪರ್ಸು ಮತ್ತು ಒಂದು ಸಾಮಾನು ಸಿಗ್ತೈತಿ. ಅದರಲ್ಲಿ ಸ್ವಲ್ಪ ಎಂಟು ಸಾವಿರ ರೂಪಾಯಿ ಹಣ ಇರ್ತಾವ ಮತ್ತು ಆಧಾರ್ ಕಾರ್ಡ, ರೇಷನ್ ಕಾರ್ಡ, ಇನ್ನಿತರ ಸ್ವಲ್ಪ ದಾಖಲಾತಿಗಳು ಸಿಗ್ತಾವೆ. ಅವರು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಅಂತ ಹೇಳಿ ತಮ್ಮ ಒಂದು ಸ್ಟೇಷನ್ಗೆ ಬಂದು ಇದನ್ನು ಮಾಡ್ತಾರೋ. ನಾವು ಅವರ ಸಂಬಂಧಿಕರಾದಂಥ ಇವರು ತಮ್ಮ ಹೆಸರು ಪಾಂಡುರಂಗ ನಾಮದೇವ್ ಪಾಟೀಲ್ನವ್ರಿಗೆ ಇವರ ಸಮಕ್ಷಮವಾಗಿ ನಾವು ಇವತ್ತು ಅವ್ರಿಗೆ ಹಸ್ತಾಂತರ ಕೊಡತ್ತೀವಿ. ತಗೋರಿ.
ಮಾಧುರವರು, ನೀವು ತುಂಬ ತುಂಬ ಸಮಾಜಮುಖಿ ಕೆಲಸ ಮಾಡಿದಿರಿ. ಈ ಥರ ನಿಮ್ಮ khanapur police ಠಾಣೆ ವತಿಯಿಂದ ತಮಗೆ ತುಂಬ ತುಂಬ ಧನ್ಯವಾದಗಳು. ಇವು ನಿಮ್ಮ ಅಲ್ರಿ ಎಲ್ಲ? ಹಾಂ, ಆಯ್ತು, ತೊಗೊಂಡ್ಬಿಡ್ರಿ.
ಎಲ್ಲಾರು ಕೊಟ್ಟು ಬಿಡ್ರಿ ಬ್ಯಾಗ್ ಸಹಿತ.
ಏನು ಇವತ್ತಿನ ದಿವಸ khanapur police ಠಾಣೆಯಲ್ಲಿ ನಿನ್ನೆಯ ದಿನ khanapur ಪಟ್ಟಣದ ಮಾರ್ಕೆಟ್ನಲ್ಲಿ ಸಮಾಜ ಸೇವಕರಾದಂಥ ರವಿ ಮಾದಾರ್ ಅವರಿಗೆ ಒಂದು ಬ್ಯಾಗ್ ಸಿಗುತ್ತೆ. ಆ ಬ್ಯಾಗ್ದಲ್ಲಿ ಆ ವ್ಯಕ್ತಿಗಳ ಮೂಲ ದಾಖಲಾತಿಗಳು, ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು, ಇನ್ನಿತರ ವೈದ್ಯಕೀಯ ಚೀಟಿಗಳಿರ್ಬೋದು ಮತ್ತು ಇನ್ನಿತರ ಬ್ಯಾಂಕ್ ಪಾಸ್ಬುಕ್ ಇರ್ಬೋದು. ಅದರ ಜೊತೆ ಜೊತೆಯಲ್ಲಿ ಸುಮಾರು ಎಂಟು ಸಾವಿರ ರೂಪಾಯಿ ಹಣ ಇದ್ದು, ಇದು ರವಿ ಮಾದಾರ್ ಅವರಿಗೆ ನಿನ್ನೆ ದಿನ ಮಾರ್ಕೆಟ್ನಲ್ಲಿ ಸಿಕ್ಕಿರುತ್ತೆ. ಅದನ್ನು ಇವತ್ತಿನ ದಿವಸ ಏನು khanapur ಠಾಣೆಯ ಪೊಲೀಸ್ ಠಾಣೆಯ ಸಿ ಪಿ ಐ ಸಾಹೇಬರಾದಂಥ ಮಂಜುನಾಥ್ ನಾಯ್ಕ್ ಸಾಹೇಬ್ ಅವರ ಸಮ್ಮುಖದಲ್ಲಿ ಇವರು ಸಮಾಜ ಸೇವಕರಾದಂಥ ರವಿ ಮಾದಾರ್ ಅವರ ಅವ್ರಿಗೆ ಒಪ್ಪಿಸಿ ಸಂಬಂಧಪಟ್ಟವ್ರನ್ನ ಕರೆಸಿ ಅವರಿಗೆ ಮುಟ್ಟಿಸಿ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಯಾಕಂದ್ರೆ ಇದೊಂದು ಅವ್ರ ಬಗ್ಗೆ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಬೇಕು. ಯಾಕಂತಂದ್ರೆ ಒಂದು ನೂರು ರೂಪಾಯಿ ನೋಟು ಇವತ್ತು ರಸ್ತೆಯಲ್ಲಿ ಸಿಕ್ಕಿದೆ ಅಂತಂದ್ರೆ ಅದು ಯಾರೂ ಕೂಡ ಬಹಿರಂಗಪಡಿಸೋದಿಲ್ಲ. ಅಂಥದ್ರಲ್ಲಿ ಸುಮಾರು ಎಂಟು ಸಾವಿರ ರೂಪಾಯಿ ಹಣ ಮತ್ತು ಅವ್ರ ಮೂಲ ದಾಖಲಾತಿ, ಯಾಕಂದ್ರೆ ಪ್ರತಿಯೊಂದು ವ್ಯಕ್ತಿಗೆ ಮೂಲ ದಾಖಲೆ ದಾಖಲಾತಿಗಳ ಅವಶ್ಯಕತೆ ಇರ್ತೈತಿ. ಅದ್ರ ಜೊತೆಗೆ ಹಣ ಅನ್ನೋಕ್ಕಿಂತ ಮುಟ್ಟಿಸುವಂಥ ಒಂದು ಮಾನವೀಯತೆಯನ್ನು ಮೆರೆದಿದ್ದಾರೆ. ಇದು ಎಲ್ಲ ಯುವಕರಿಗೂ ಹಾಗೂ ಎಲ್ಲ ನಾಗರಿಕರು ಇದೊಂದು ಮಾದರಿ ಆಗೋ ರೀತಿಯಿಂದ ಆಗಿದೆ. ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆ ತಾಲೂಕು ಘಟಕ ವತಿಯಿಂದ ಹಾಗೂ ನಮ್ಮ ಇಡೀ ತಾಲೂಕಿನ ವತಿಯಿಂದ ಈ ಒಂದು ರವಿ ಮಾದರ್ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ರಾಜಶೇಖರ್ ಹಿಂಡಲಗಿ, ಡಿ ಎಸ್ ಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿ.
khanapur ಪಟ್ಟಣದಲ್ಲಿ ಬಜಾರಪೇಟೆಯಲ್ಲಿ ಒಂದು ಅಪರಿಚಿತ ವ್ಯಕ್ತಿಯವರದು ಹಣದ ಬ್ಯಾಗು ಹಾಗೂ passbook, Aadhaar card, ration card ಇನ್ನಿತರ ಕಾಗದ ಪತ್ರಗಳ ಸಹಿತ ಬಿದ್ದಿದ್ದು ರಸ್ತೆಯಲ್ಲಿ. ಅದನ್ನು ರವಿ ಮಾದಾರ್ ಅವರು ತೆಗೆದುಕೊಂಡು ಇವತ್ತಿನ ದಿನ khanapur ಪೊಲೀಸ್ ಸ್ಟೇಷನ್ ಠಾಣೆಯಲ್ಲಿ ತಂದು ಹಾಜರು ಮಾಡಿರುತ್ತಾರೆ. ಸಂಬಂಧಪಟ್ಟ ಅಪರಿಚಿತರಿಗೆ ತುಂಬ ಒಳ್ಳೆಯ ಕೆಲಸ ಆಗಿರುತ್ತದೆ. ಯಾಕೆಂದರೆ ಅವರು ಯಾವುದೇ ರೀತಿಯಿಂದ ದುಡಿಯಲು ಇರುವುದಿಲ್ಲ, ವಯಸ್ಸಾದವರು ಇರ್ತಾರೆ. ಅವರಿಗೆ ಪ್ರತಿ ತಿಂಗಳು ಪೆನ್ಷನು ಯಾವುದೇ ರೀತಿ ಮೂಲದಿಂದ ಆದಾಯ ಇರುತ್ತದೆ. ಇದನ್ನು ತಂದು ಇಲ್ಲಿ ಕೊಟ್ಟಿದ್ದಕ್ಕೆ ನಮ್ಮ ಭಾಳ ಅವ್ರ ಮೇಲೆ ನಮ್ಮ ಮೆಚ್ಚುಗೆ ವ್ಯಕ್ತಪಡಿಸಿದ್ದೇವೆ. ರವಿ ಮಾದಾರಂಥ ಮಾದರಿ ಆಗಬೇಕಂತ ಎಲ್ಲ ಜನರಿಗೆ ನಾನು ಇಲ್ಲಿ ಕೇಳ್ಕೊಳ್ತೇನೆ. ನಾನು ರಾಜು ಖಾತೆದಾರ್, ಗಡಿನಾಡು ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರು, khanapur taluka.